ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಏನಪ್ಪ ಇವತ್ತಿನ ವಿಷಯ ಅಂದರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಅಲ್ಪಸಂಖ್ಯಾತರ ಏನಿದೆನಾ ಕಾಲೇಜ್ಗಳು, ಸೊ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಅತಿಥಿ ಉಪನ್ಯಾಸಕರನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ತಾತ್ಕಾಲಿಕವಾಗಿ ಆಯ್ಕೆ ಅಂದರೆ ಅತಿಥಿ ಅಂದರೆ ಎಲ್ರಿಗೂ ಕೂಡ ಗೊತ್ತಿದೆ, ಅವ್ರನ್ನ ಏನು ಮಾಡ್ತಾರೆ, ಗೌರ್ಮೆಂಟ್ ಅಪಾಯಿಂಟ್ ಅವರು ಬರೋ ತನಕ ತಾತ್ಕಾಲಿಕವಾಗಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡ್ಕೊತಾರೆ. ಸೊ ಇನ್ನು 2025-26ನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ಅತಿಥಿ ಉಪನ್ಯಾಸಕರನ್ನು ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಜಾಬ್ ಸಿಕ್ಕರೆ ಐದರ್ ಗೌರ್ಮೆಂಟ್ ಇರ್ಬೋದು ಅಥವಾ ಪ್ರೈವೇಟ್ ಇರ್ಬೋದು, ಇಲ್ಲಿ ಜಾಬ್ ಸಿಕ್ಕರೆ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಏಕೆಂದರೆ ಯಾರಿಗೆ ಅಂದರೆ ಅನ್ಮ್ಯಾರಿಡ್ಗೆ ಸೂಟಬಲ್, ಯಾರಿಗೆ ಗೆಸ್ಟ್ ಫ್ಯಾಕಲ್ಟಿಗಿರ್ಬೋದು. ಯಾಕೆಂದರೆ ಇಲ್ಲಿ ಊಟ ಇರುತ್ತೆ, ವಸತಿ ಇರುತ್ತೆ, ನಿಮಗೆ ರೂಮ್ ಕೊಡ್ತಾರೆ. ಅಲ್ಲಿ 14 ಕೊಟ್ಟರು ಕೂಡ ನಿಮಗೆ ಸ್ಯಾಲ್ರಿ 22 ಲೆಕ್ಕನೇ ಪ್ರತಿಯೊಂದು ಕೂಡ ಪ್ರೊವೈಡ್ ಮಾಡೋದ್ರಿಂದ ನಿಮ್ಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಇನ್ನು 40% ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ 40% ಅಂಕಗಳನ್ನ ಪರಿಗಣಿಸ್ತಾರಂತೆ. ಇನ್ನು ಅರ್ಜಿ ಸಲ್ಲಿಸುವ ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯ ಪದವಿಯಲ್ಲಿ 20% ಅಂಕವನ್ನು ಪರಿಗಣಿಸ್ತಾರೆ. ಇನ್ನು ಸ್ನಾತಕೋತ್ತರ ಪದವಿಯಲ್ಲಿ 20, ಬಿ ಎಡಲ್ಲಿ 20, 20 20 20 ಪ್ಲಸ್ 40, ಓಕೆನಾ? 20 + 20 + 20 + 40, ಓಕೆ. 20 ಪದವಿ, 20 ಸ್ನಾತಕೋತ್ತರ ಪದವಿ, ಇನ್ನು ಬಿ ಎಡ್ 20, ಇನ್ನು ನಾವು ಏನು ಎಕ್ಸಾಮ್ ಬರಿತೀವೋ ಅದರಲ್ಲಿ 40. ಈ ಸಲ ಎಕ್ಸಾಮ್ ಇರುತ್ತೆ. ಲಾಸ್ಟ್ ಇಯರೆಲ್ಲ ಏನು ಮಾಡ್ತಿದ್ರು, ಲೈಕ್ ಡೆಮೋ ಅಷ್ಟೇ ಕರಿತಾಯಿದ್ರು. ಆಮೇಲೆ ಎಷ್ಟು ವರ್ಷ ಇವ್ರದ್ದು ಎಕ್ಸ್ಪೀರಿಯೆನ್ಸು ಅದನ್ನು ನೋಡ್ತಾಯಿದ್ರು, ಇವ್ರದ್ದು ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಹೇಳಿ ಅದನ್ನು ನೋಡ್ತಾಯಿದ್ರು. ಮತ್ತು ಡೆಮೋ ಕರಿತಾಯಿದ್ರು. ಮತ್ತು ಅವ್ರದ್ದು ಡೆಮೋ ಏನಾದರೂ ತುಂಬ ಚೆನ್ನಾಗಿ ಬಂದರೆ ಸೆಲೆಕ್ಟ್ ಮಾಡ್ಕೊತಾಯಿದ್ರು. ಅಲ್ಲಿ ಲಾಸ್ಟ್ ಇಯರ್ ಏನು ಮಾಡ್ತಾಯಿದ್ರು, ಅವ್ರಿಗೆ ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಅದನ್ನು ಕೂಡ ತುಂಬ ಪರಿಗಣನೆಯನ್ನು ಮಾಡ್ತಾಯಿದ್ರು. ಎಷ್ಟು ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇದೆ ಅದನ್ನು ಕೂಡ ತುಂಬ ಪರಿಗಣನೆಯನ್ನು ಮಾಡ್ತಾಯಿದ್ರು. ಈ ಸಲ ಎಕ್ಸಾಮನ್ನು ಮಾಡ್ತಾರಂತೆ, ಓಕೆನಾ? ಏನು ಎಕ್ಸಾಮು ಮತ್ತು ಎಕ್ಸಾಮ್ ಜೊತೆಗೆ ಡೆಮೋನು ಕೂಡ ಕೊಡಬೇಕು. ಎಕ್ಸಾಮ್ ಬರೆದ್ರೆ ನಾನು ಅಪಾಯಿಂಟ್ ಆದೆ ಅನ್ನೋಂಗಿಲ್ಲ, ಎಕ್ಸಾಮ್ ಜೊತೆಗೆ ಡೆಮೋನು ಕೂಡ ಕೊಡಬೇಕು. ಮತ್ತು ಕೌನ್ಸ್ಲಿಂಗ್ ಮೂಲಕ ಏನು ಮಾಡ್ತಾರೆ, ತಾತ್ಕಾಲಿಕವಾಗಿ ಆದೇಶದಲ್ಲಿರ್ತಕ್ಕಂಥ ಷರತ್ತುಗಳಿಗೆ ಅನುಸಾರವಾಗಿ ಜಿಲ್ಲಾ ಹಂತದಲ್ಲಿಯೇ ಸ್ಥಳ ನಿಯುಕ್ತಿಗೊಳಿಸಲಾಗುವುದು. ಈಗ ನೀವು ನಿಮ್ಮ ಡಿಸ್ಟಿಕಲ್ಲೇ ಎಕ್ಸಾಮ್ ಬರೆದಿದ್ದೀರಾ, ಸೊ ಅಲ್ಲೇ ಪೋಸ್ಟ್ ಖಾಲಿ ಇದ್ದಾವೆ ಅಂದರೆ ಸೊ ನಿಮ್ಮ ಡಿಸ್ಟಿಕ್ಕಲ್ಲೇ ಅವ್ರು ಏನು ಮಾಡ್ತಾರೆ, ಪೋಸ್ಟಿಂಗನ್ನು ಮಾಡ್ತಾರೆ, ಓಕೆನಾ? ನಿಮ್ಮ ಡಿಸ್ಟಿಕ್ಕಲ್ಲೇ ಏನು ಮಾಡ್ತಾರೆ, ಪೋಸ್ಟಿಂಗನ್ನು ಮಾಡ್ತಾರೆ, ಓಕೆ. ಜಿಲ್ಲಾ ಹಂತದಲ್ಲಿ ಅಂತ ಹೇಳಿದ್ದಾರೆ. ಇನ್ನು 1:1 ಕರೀತಾರಂತೆ. ಸೊ 1:1ನಲ್ಲಿ ಮತ್ತೆ ಯಾರು ಸೆಲೆಕ್ಟ್ ಆಗ್ತಾರೆ ನೋಡಬೇಕು. ಇನ್ನು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಗಣಕಯಂತ್ರ ವಿಜ್ಞಾನ ಉಪನ್ಯಾಸಕರ ಹುದ್ದೆಗೆ ಸ್ನಾತಕೋತ್ತರ ಪದವಿ ಮತ್ತು ಗಣಕಯಂತ್ರ ಶಿಕ್ಷಕರ ಹುದ್ದೆಗೆ ಪದವಿ ವಿದ್ಯಾರ್ಹತೆಯನ್ನು ಪಡೆದಿರುವ 40% ಅಂಕವನ್ನು ಪರಿಗಣಿಸುವುದು. ಬಿ ಎಡ್ ವಿದ್ಯಾರ್ಹತೆ ಇಲ್ಲ. ಯಾರಿಗೆ ಗಣಕಯಂತ್ರ, ಯಾರು ಗಣಕಯಂತ್ರ ವಿಜ್ಞಾನ ಉಪನ್ಯಾಸಕರು ಇರ್ತಾರೆ ಅವರಿಗೆ. ಇನ್ನು ಯಾವ ರೀತಿ ಎಕ್ಸಾಮ್ ನಡೆಯುತ್ತೆ, ಯಾರೆಲ್ಲ ಡೆಮೋ ತಗೊತಾರೆ, ಏನು ಎತ್ತ ಅಂತ ನೋಡೋದಾದರೆ, ಎಕ್ಸಾಮ್ ಏನು ಕಡ್ಡಾಯ ಕನ್ನಡ ಇರುತ್ತೆ ನಿಮಗೆ, ಕಡ್ಡಾಯ ಇಂಗ್ಲೀಷ್ ಇರುತ್ತೆ, ಮತ್ತು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪ್ರಸ್ತುತ ಶಿಕ್ಷಣದ ಒಲವುಗಳು ಮತ್ತು ಶೈಕ್ಷಣಿಕ ಪ್ರಚಲಿತ ಘಟನೆಗಳು, ಇದಿಷ್ಟು ವಿಷಯ ಇರುತ್ತೆ. ಇದನ್ನು ಎಕ್ಸಾಮ್ ನಡೆಸ್ತಾರೆ. ಓಕೆ, ಇದಿಷ್ಟು ವಿಷಯಗಳ ಮೇಲೆ ಎಕ್ಸಾಮ್ ನಡೆಸ್ತಾರೆ. ಸೊ ಸಂಬಂಧಪಟ್ಟ ಜಿಲ್ಲೆಗಳ ಅಥವಾ ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ನೋಡಲ್ ಅಧಿಕಾರಿಗಳಾಗಿದ್ದು ಈ ಕೆಳಕಂಡಂತೆ ಆಯ್ಕೆ ಸಮಿತಿಯನ್ನು ರಚಿಸ್ತಾರೆ. ಸೊ ಯಾರ್ಯಾರಪ್ಪ ಅಂದರೆ ಯಾರ್ಯಾರು ಇರ್ತಾರಲ್ಲಿ? ಸೊ ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಇನ್ನು ಪ್ರಾಂಶುಪಾಲರು ಇರ್ತಾರೆ. ಪ್ರಾಂಶುಪಾಲರು ಅಂದರೆ ಆ ಕಾಲೇಜಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಾಂಶುಪಾಲರು ಏನಿರ್ತಾರೋ ಅವರು ಇರ್ತಾರೆ. ಮತ್ತು ವಿಷಯವಾರು ತಜ್ಞರು. ಓಕೆ, ನಿಮ್ಮದು ಸಬ್ಜೆಕ್ಟ್ ಇಂಗ್ಲೀಷ್ ಆಗಿದ್ದರೆ ಇಂಗ್ಲೀಷ್ ಇರ್ತಾರೆ, ನಿಮ್ಮ ಸಬ್ಜೆಕ್ಟ್ ಸೈನ್ಸ್ ಯಾವುದೋ ಬಯಾಲಜಿ ಆಗಿದ್ದರೆ ಬಯಾಲಜಿ, ಆ ವಿಷಯಕ್ಕೆ ಯಾರು ತಜ್ಞರು ಇರ್ತಾರೋ ವಿಷಯ ತಜ್ಞರು ಅವರು ಇರ್ತಾರೆ. ಮತ್ತು ಸ್ಥಳೀಯವಾಗಿ ಲಭ್ಯವಿರುವ ಹೆಸರಾಂತ ಪ್ರಸಿದ್ಧ ಶಿಕ್ಷಣ ತಜ್ಞರು, ಇವರಿಷ್ಟರು ಕೂಡ ನಿಮ್ಮ ಡೆಮೋ ಇರ್ಬೋದು, ಎಕ್ಸಾಮ್ ಇರ್ಬೋದು, ಡೆಮೋನ ಅಬ್ಸರ್ವ್ ಮಾಡ್ತಾರೆ. ಓಕೆನಾ, ಇವರು ನಿಮ್ಮ ಡೆಮೋನ ಅಬ್ಸರ್ವ್ ಮಾಡ್ತಾರೆ. ಓಕೆ, ಇವರಿಷ್ಟರು ಬಂದಿರ್ತಾರೆ, ಒಬ್ಬರಲ್ಲ ನಿಮ್ಮ ಡೆಮೋ ನೋಡೋದು, ಪ್ರಿನ್ಸಿಪಾಲ್ ಜೊತೆ ಇವರಿಷ್ಟರು ಕೂಡ ಮೆಂಬರ್ಸು ಬಂದಿರ್ತಾರೆ. ಈಗ ಪ್ರಿನ್ಸಿಪಾಲ್ ಎಲ್ಲದಕ್ಕೂ ಇರ್ತಾರ ಅನ್ನತ್ತ ಒಂದು ಕ್ವಶನ್ ಅರೈಸ್ ಆಗ್ಬೋದು ನಿಮಗೆ. ಪ್ರಿನ್ಸಿಪಾಲ್ದು ಯಾವ ಸಬ್ಜೆಕ್ಟ್ ಇರುತ್ತೆ? ಲೈಕ್ ಕನ್ನಡ ಇದ್ದರೆ ಆ ಪ್ರಿನ್ಸಿಪಾಲ್ ಏನು ಮಾಡ್ತಾರೆ, ಕನ್ನಡ ಸಬ್ಜೆಕ್ಟ್ಗೆ ಹೋಗ್ತಾರೆ. ಲೈಕ್ ಪ್ರಿನ್ಸಿಪಾಲ್ದು ಏನಾದರೂ ಸಬ್ಜೆಕ್ಟ್ ಇಂಗ್ಲೀಷ್ ಆಗಿದ್ದರೆ ಸೊ ಅವರು ಇಂಗ್ಲೀಷ್ ಡೆಮೋನ ನೋಡೋಕೆ ಹೋಗ್ತಾರೆ. ಯಾರ ಜೊತೆ? ವಿಷಯ ಪರಿಣಿತರ ಜೊತೆ. ಓಕೆನಾ. ಸೊ ಇನ್ನು ಪ್ರಶ್ನೆಗಳ ಸ್ವರೂಪ ವ್ಯಾಪ್ತಿ ಯಾವ ರೀತಿ ಕಡ್ಡಾಯ ಕನ್ನಡಕ್ಕೆ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಕಡ್ಡಾಯ ಇಂಗ್ಲೀಷಲ್ಲಿ ಏನೇನು ಬರುತ್ತೆ ಅಂದರೆ ಆ ಭಾಷೆಯ ಮೂಲಭೂತ ಕಲಿಕಾಂಶಗಳು, ಸಂವಹನ, ವಿಷಯ ಗ್ರಹಿಕೆಯ ಸಾಮರ್ಥ್ಯ ಆಧಾರವಾಗಿರುತ್ತೆ. ಅಂದರೆ ಇಂಗ್ಲೀಷ್ ಪೆಡಗಾಗಿ ಕೇಳ್ತಾರೆ. ಅಂದರೆ ಶಿಶು ವಿಕಸನ ಮತ್ತು ಬೋಧನಾ ಕ್ರಮದ ವಿಷಯದ ಪ್ರಶ್ನೆಗಳು 11ರಿಂದ 14 ವಯೋಮಾನದ ಮಕ್ಕಳ, ನೋಡಿ ಏಜು 11ರಿಂದ 14 ವಯೋಮಾನದ ಮಕ್ಕಳ ಮನೋವಿಜ್ಞಾನ ಮತ್ತು ಬೋಧನಾ ಕಲಿಕೆಯ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಅಂಶಗಳ ಮೇಲೆ ಆಧಾರಿತವಾಗಿರುತ್ತೆ. ಇನ್ನು ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ತಕ್ಕಂತಹ ಮಕ್ಕಳ ಅವಶ್ಯಕತೆಗಳು, ಅವರ ಕಲಿಕೆಯ ಮಟ್ಟಗಳನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳ ಮೇಲೆ ಆಧಾರವಾಗಿರುತ್ತಂತೆ. ಇನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಎಲ್ಲ ಪ್ರಶ್ನೆಗಳು ರಾಜ್ಯ ಪಠ್ಯಕ್ರಮದ 6 to 10 ಏನಿದೆಯೋ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧಾರವಾಗಿಟ್ಟುಕೊಂಡು ಪ್ರಶ್ನೆಗಳ ಕಠಿಣತೆಯ ಮೊತ್ತ ಪ್ರೌಢ ಹಂತಕ್ಕೆ ಸೀಮಿತವಾಗಿರುತ್ತೆ.
ಇನ್ನು ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಇರುತ್ತೆ. ಮತ್ತು ಕನ್ನಡ ಕನ್ನಡದಲ್ಲೇ ಇರುತ್ತೆ, ಇನ್ನು ಇಂಗ್ಲೀಷ್ ಇಂಗ್ಲೀಷಲ್ಲೇ ಇರುತ್ತೆ. ಇನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಮುದ್ರಿತವಾಗಿರುತ್ತೆ ಪ್ರಶ್ನೆ ಪತ್ರಿಕೆ. ಇನ್ನು ಪರೀಕ್ಷೆಯ ವಿಧಾನ ಬಂದುಬಿಟ್ಟು 100 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಎಷ್ಟು? 100 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ನೀವೇನು ಎಕ್ಸಾಮ್ ಬರೀತೀರ, ಎಕ್ಸಾಮ್ ಬರೆದ್ಮೇಲೆ OMR ಹಾಳೆಯನ್ನು ನೀವು ಕೂಡ ಅದು ಎಕ್ಸಾಮ್ ಬರೆದಿರ್ತಕ್ಕಂತಹ OMR ಪ್ರತಿಯನ್ನು ನೀವು ಕೂಡ ಕೊಂಡು ಪರೀಕ್ಷೆ ಮುಗಿದ ನಂತರ ಆಫ್ಟರ್ the exam ಆದಮೇಲೆ ನೀವು ಕೂಡ ಏನಿರುತ್ತೋ ಡೂಪ್ಲಿಕೇಟ್ OMR ಶೀಟನ್ನು ಕೂಡ ನೀವು ತೊಗೊಂಡೋಗ್ಬೋದು. ಇನ್ನು ಎಲ್ಲ ಪ್ರಶ್ನೆಗಳಿಗೂ ಕಡ್ಡಾಯವಾಗಿ ಉತ್ತರವನ್ನು ಸಂಪೂರ್ಣವಾಗಿ ಶೇಡ್ ಮಾಡಿ ಉತ್ತರಿಸಬೇಕು. ಇನ್ನು ತಪ್ಪು ಉತ್ತರಗಳಿಗೆ ಯಾವುದೇ ಋಣಾತ್ಮಕ ಅಂಕಗಳು ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಇನ್ನು ನೆಕ್ಸ್ಟು ಎಕ್ಸಾಮ್ ದಿನಾಂಕ ಯಾವುದು ಅಂದರೆ 1/6 1ನೇ ತಾರೀಕು ಜೂನ್. ಓಕೆ, ಜೂನ್ 2025 ಭಾನುವಾರ ಇರುತ್ತೆ. ಸಮಯ ಬಂದುಬಿಟ್ಟು 11ರಿಂದ 1 ಗಂಟೆ ಇರುತ್ತೆ, 120 ನಿಮಿಷಗಳು ಇರುತ್ತೆ. ಕಂಪಲ್ಸರಿ ಕನ್ನಡ ಇದೆ. ಓಕೆ, ಕಂಪಲ್ಸರಿ ಇಂಗ್ಲೀಷ್ ಇರುತ್ತೆ, ಕಂಪಲ್ಸರಿ ಕನ್ನಡ ಮತ್ತು ಕಂಪಲ್ಸರಿ ಇಂಗ್ಲೀಷು. ಇದು ಬೋಧನಾ ನಿಮ್ಗೆ ಏನಿದೆನೋ ಸಿಲೆಬಸ್ಸು, ಆ ಸಿಲೆಬಸ್ಸನ್ನು ಕೂಡ ನೀವು ಸ್ಕ್ರೀನ್ಶಾಟನ್ನು ಬೇಕಾದ್ರೆ ತಗೊಳ್ಳಿ. ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಇಲ್ಲಿ ಮಾಡೋದ್ರಿಂದ ಅಂದರೆ ನಿಮಗೂ ಕೂಡ ಅದ್ರ ಬಗ್ಗೆ ಒಂದು ನಾಲೆಡ್ಜ್ ಬೆಳೆಯುತ್ತೆ. ಅಂದರೆ ನಿಮಗೆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಕಾಲ್ ಮಾಡಿದಾಗ ಸೊ ಈ ಥರ ಸ್ಕೂಲ್ಗಳು ಕಾಲೇಜ್ಗಳು ಇರ್ತವೆ ಅಂತ ಹೇಳಿ ಕೆಲವೊಬ್ರಿಗೆ ಗೊತ್ತೇ ಇರಲ್ಲ. ಮ್ಯಾಮ್ ನಾನು ವಿಡಿಯೋ ಹಾಕಿದ ತಕ್ಷಣ ಮ್ಯಾಮ್ ಎಲ್ಲಿದೆ ಮ್ಯಾಮ್ ಇಂಥ ಸ್ಕೂಲ್ಗಳು ಇಂಥ ಕಾಲೇಜ್ಗಳು ಅಂತ ಹೇಳಿ ಏನು ಮಾಡ್ತೀರಾ, ಕಾಲ್ ಮಾಡ್ತೀರಾ. ಓಕೆನಾ? ಸೊ ನೀವೇ ಹುಡುಕ್ಬೇಕು, ಎಲ್ಲಿದೆ ಸರ್ಚ್ ಮಾಡಬೇಕು. ಓಕೆ, ಎಲ್ಲಿ ಬರುತ್ತೆ ಇದು, ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಬರುತ್ತೆ, ಅಟ್ಲೀಸ್ಟ್ ಬೇರೆ ಡಿಸ್ಟಿಕ್ ಬೇಡ, ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಬರುತ್ತೆ, ಓಕೆ, ಎಲ್ಲಿಗೆ ಹೋಗಿ ಅಪ್ಲಿಕೇಶನ್ ಕೊಟ್ಟು ಬರಬೇಕು, ಯಾವ ರೀತಿ ಮಾಡ್ತಾರೆ ಎಕ್ಸಾಮ್, ಇದೆಲ್ಲದನ್ನು ಕೂಡ ತಿಳ್ಕೊಬೇಕು. ಓಕೆನಾ? ನೀವು ಆರಾಮಾಗಿ ಒಂದು ಕಾಲಲ್ಲಿ ಮೇಡಮ್ ಎಲ್ಲಿ ಬರುತ್ತೆ ಮೇಡಮ್ ಅಂತ ಹೇಳಿದರೆ ನಾನು ಆನ್ಸರ್ ಮಾಡಲ್ಲ. ಓಕೆನಾ? ಯಾವುದಾದ್ರೂ ಕಾಂಪಿಟೇಟಿವ್ ಬುಕ್ಸ್ ಬೇಕು ಅಂದರೆ ಮಾತ್ರ ಕಾಲ್ ಮಾಡಿ. ಅದೇ ರೀತಿ NCERT PDF ಕೂಡ ಅವೈಲೇಬಲ್ ಇರುತ್ತೆ. ಅದೇ ರೀತಿ ಅನ್ಸೂಯೆ ಪರಗಿ ಕನ್ನಡ ಏನಿದೆನೋ ಆ ಬುಕ್ಕಿಂದು ಏನಿದೆ ಅನ್ಸೂಯೆ ಪರಗಿ ಕನ್ನಡ ಬುಕ್ಸ್ ಇದೆಯಲ್ಲ, ಅದು ಇಂಗ್ಲೀಷ್ ಕನ್ನಡ ಪೆಡಗಾಗಿ ಇದೆಯಲ್ಲ, ಆ ಬುಕ್ಸ್ ಜೆರಾಕ್ಸ್ ಕೂಡ ಸಿಗುತ್ತೆ. ಅನ್ಸೂಯ ಪರಗಿ ಮಾತ್ರ ಜೆರಾಕ್ಸ್ ಸಿಗೋದು, ಬೇರೆ ಯಾವುದೂ ಸಿಗಲ್ಲ. ಇನ್ನು NCERTಗೆ ಬಂದರೆ NCERT PDF ಸಿಗುತ್ತೆ. ಓಕೆನಾ? ಸೊ ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಬೇರೆ ಎಲ್ಲ ರೀತಿಯ ಕಾಂಪಿಟೇಟಿವ್ ಬುಕ್ಸು ಕೂಡ ಸಿಗುತ್ತವೆ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ನೀವು ಡೇಟನ್ನು ಕೂಡ ಅದು ಗಮನಿಸ್ಬೋದು, 9/5/2025. ಓಕೆ, ನಿನ್ನೆ ಬಂದಿರತಕ್ಕಂಥದ್ದು. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಈಗ ಎಲ್ಲದಕ್ಕೂ ಕೂಡ ಎಕ್ಸಾಮ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಟೆಟ್ ಆದರೆ ಮಾತ್ರ ನೀವು ಅತಿಥಿ ಶಿಕ್ಷಕರಾಗ್ಬೋದು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಬಂದರೂ ಬರ್ಬೋದು. ಹಾಗಾಗಿ ಟೆಟ್ ಏನಿದೆನೋ, ಎಲಿಜಿಬಿಲಿಟಿ ಟೆಸ್ಟ್ ಏನಿದೆನೋ ಅದನ್ನು ಎಲ್ಲರೂ ಕೂಡ ಪಾಸ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲೆಲ್ಲ ಗೆಸ್ಟ್ ಫ್ಯಾಕಲ್ಟಿಯಾಗಿ ಟೀಚರ್ಸ್ ವರ್ಕ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಕೂಡ ಕಂಪಲ್ಸರಿ ಟೆಟ್ ಅಂತ ಹೇಳಿ ಬರೋ ಚಾನ್ಸಸ್ಸು 100ಗೆ 200% ಇದೆ. ಅದಕ್ಕೋಸ್ಕರ ಕೂಡ ಎಲ್ಲರೂ ಕೂಡ ಸ್ಟ್ರಗಲ್ ಮಾಡ್ತಾಯಿದ್ದಾರೆ. ಇಲ್ಲ ಟೆಟ್ ಆದರ್ನೇ ತಗೋಬೇಕು ನೀವು, ಓಕೆ, TET ಆದರ್ನ ಮಾತ್ರ ತಗೋಬೇಕು, ಟೆಟ್ ಆಗಿಲ್ಲ ಅಂದರೆ ಅವರು ಅಷ್ಟು ಎಲಿಜಿಬಲ್ ಇಲ್ಲ ಟೀಚರ್ ಪೋಸ್ಟಿಗೆ. ಹಾಗಾಗಿ ಯಾರು ಎಲಿಜಿಬಲ್ ಇದ್ದಾರೆ ಟೆಟ್ಟಿಗೆ ಅವರನ್ನ ನೀವು ಕನ್ಸಿಡರ್ ಮಾಡಿ ಅಂತ ಹೇಳಿ ಎಲ್ಲರೂ ಕೂಡ ಈ ಥರನೂ ಕೂಡ ಏನು ಮಾಡ್ತಿದ್ದಾರೆ, ಕೆಲವೊಂದು ಕಡೆ ಅಪ್ರೋಚ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಟೆಟ್ ಕಂಪಲ್ಸರಿ ಆಗೋದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ thanks for watching, bye. ತುಂಬ ಜನ ನೋಡಿರ್ತೀರ, ಒಂದು ಲೈಕ್ ಕೊಟ್ಟಿರಲ್ಲ, ಲೈಕ್ ಕೊಡಿ ಪ್ಲೀಸ್.